ಮಗಳೇ, ನೇ ವಾಲ್ತಕ್ಕೆ ಓಡ್ ಬರ್ತೀನಿ ಕಣವ, ವಾಲ್ತಕ್ಕೆ ವಾಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ ಕಣ ಮಗಳೇ. ಏನ್ ಮಾತಾಡೋದು ನೀನು? ಏನವ ಮಾತಾಡೋದು ನೀನು? ಹೋಗವ, ನೀನು ಮಾತಾಡ್ಬೇಡ ನೀನು. ಹೋಗು, ನನ್ ಕುಟ್ ಮಾತಾಡ್ಬೇಡ ನೀನು. ನನ್ ಮುದ್ದು ನೀನು, ನನ್ ಮುದ್ದು ನೀನು, ನನ್ ಕುಟ್ ಮಾತಾಡ್ಬೇಡ ನೀನು. ಹೋಗು ನೀನು ಊರಿಗೆ. ಏನು ಅನಮುನಿ ಅಂದೀಯ ನೀನೆ? ನಾವಾಗ ಮಾತಾಡ್ನೆ ನೀನೆ? ನಾವಾಗ ಮಾತಾಡ್ರೆ ಮಾತಾಡು, ಇಲ್ಲ ಅಂದ್ರೆ ಮಾತಾಡ್ಬೇಡ ನೀನು. ಹೋಗು ನೀನು, ಕಳ್ಳಿ ನೀನು, ಚಿನ್ನ ನೀನು. ಏನ್ ಮಾತಾಡೋದು ನೀನು? ಬಾಯ್ ಕಟ್ತಾಳೆ ಕಣವ, ರಬಾಜಿ ಆಯ್ತಲ್ಲ, ರಬಾಜಿ ಇವಳು, ರಬಾಜಿ ಆಗೋಯ್ತಾಳೆ ಇವಳು. ಅವ್ವ ಹೋಗು, ಒತ್ತಾಗದೆ ಹೋಗವ, ಒತ್ತಾಗದೆ ಹೋಗವ. ಅಲೇ ಸುಮಾರು ಹೊತ್ತಾಗದೆ, ಅಪ್ಪನ ಊಟಕ್ಕೆ ತಗೊಂಡೋಗ ಊಟವ. ಅಯ್ಯೋ, ನನ್ನ ಮಗಳು ಕೂಟ ಆಟ ಆಡ್ತಾರೆ, ನನ್ಗೆ ಹೋಗಕ್ಕೆ ಮನ್ಸಿಲ್ಲ ಕಣವ, ಹೋಗಕ್ಕೆ ಮನ್ಸಿಲ್ಲ. ಆಟ ಆಡ್ಕೊಂಡು ಕುತ್ಕೋ, ಒಟ್ಟಿಗೆ ಬಟ್ಟಿಗೆ ಹಂಗೆ ಬರ್ತದೆ. ಇಳ್ಕುಟ ಆಡ್ಕೊಂಡು ಆಡ್ಕೊಂಡು. ಏನು ಏನಂಗ್ ನೋಡೋದಿದ್ದೆ? ಅಜ್ಜಿಯ ಅಜ್ಜಿ ನೋಡಿ ನೀನು? ಯಾಕೆ ನೋಡಿ ಅಜ್ಜಿ ನೀನು? ಯಾಕಮ್ಮಿ ನೋಡಿ ನೀನು ಅಜ್ಜಿಯ ನೀನು? ಯಾಕೆ ನೋಡ್ಬೇಕು? ಆ ಯಾಕೆ ನೋಡ್ಬೇಕು ನೀನು ಅಂತ ವಾಡದ್ ಬಿಡ್ತೀನಿ ನಿನಗೆ. ದೂರ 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 ನಮ್ಮ ಅವ್ವನೇ ನೋಡ್ತೀಯಲ್ಲ ನೀನು? ದೃಷ್ಟಿ ಹಾಕಿವ ನಮ್ಮ ಅವ್ವನ್ಗೆ? ನಮ್ಮ ಅವ್ವನ್ ದೃಷ್ಟಿ ಹಾಕಿಲ್ವಾ? ಏನಂಗ್ ನೋಡೋದು ನೀನು? ಏನ ಮಾತಾಡೋದಿದೆ ನೋಡವ, ಏನೋ ಹೇಳಕ್ ಬರ್ತಾಳೆ ನನ್ನ ಮಗಳು, ಏನೋ ಮಾತಾಡ್ತಾಳೆ ಕಣ್ಣೆ, ಏನೋ ಹೇಳಕ್ ಬರ್ತದೆ ಕಣ್ಣೆ. ಚಿನ್ನ ಇದು, ಚಿನ್ನ ಇದು, ಮುದ್ದು, ಏನೋ ಹೇಳಕ್ ಬರ್ತದ ಇದು. ಹೋಲಿ ಮಗಳೇ, ಹೋಲಿ ಮಗಳೇ ನೀನು ಹೋಗಿ ತಾತನ್ಗೆ ಊಟ ಕೊಟ್ಬಿಟ್ಟು ಬರ್ತೀನಿ. ಊಟವ ಊಟ ಕೊಟ್ಬಿಟ್ಟು ಬರ್ತೀನಿ ಕಣ್ ಮಗಳೇ ನಾನು. ಊಟ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಕಣ್ ಮಗಳೇ ನಾನು. ಮುದ್ದು ನಾನು, ಮುದ್ದು ಚಿನ್ನ ನೀನು. ಊಟ ಕೊಟ್ಬಿಟ್ಟು ಬರ್ತೀನಿ. ಹ್ಮ್ ಕಂದನ ನನ್ನ ಕಂದನ ನೋಡಿದ್ರೆ ಹೋಗಕ್ಕೆ ಮನ್ಸು ಬರಕಿಲ್ಲ ಕಣ್ಣೆ ಮಗ ನನ್ಗೆ. ಎಲ್ಗುವೆ ಎಲ್ಗೂ ಹೋಗಕ್ಕೆ ಮನ್ಸು ಬರಕಿದ್ರೆ ಕುಟ ಹಾಕೊಂಡು ಕುತ್ಕೊಂಡ್ಬಿಡ್ಬೇಕು ಅನಿಸ್ತದೆ ನನ್ನ ಮುದ್ದು ಚಿನ್ನ ಕುಟೆ. ಹೋಗ ಅತ್ತೆಯವ್ರು ಕಾಸು ಕೊಟ್ರ ಕಣವ, ಏನು ಮಾಡ್ರು ಬಿಡ್ಲಿಲ್ಲ ಕಣವ. ಪಾಪ ಆಪಾಟಿ ಆರಕ್ಕೆ ಸಾಮಾನು ತಂದು ತಿರ್ಗ ಕೈ ಕಾಸು ಕೊಟ್ಟೋದ್ರು. ಅಯ್ಯೋ ಹೆಂಗೋ ಬಿಡವ, ಹೆಂಗೋ ದೇವ್ರ ದಯದಿಂದ ಏನೋ ಒಂದು ಒಳ್ಳೆ ಜನಗಳು ಸಿಕ್ಕರು ಕಣ್ ಮಗ. ಅಯ್ಯೋ ಹೆಂಗೋ ನನ್ನ ಮಗಳು ಅದೃಷ್ಟವಂತೆ ಆದ್ಲು ಕಣವ. ಹೆಂಗೋ ಹೆಂಗೋ ಒಳಗಡೆ ಸೇರ್ಕೊಂಡ್ಲು ಮಗ. ಹ್ಞೂ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಹ್ಞೂ ಹ್ಞೂ ಓಸಿ ಕರೆದ್ರೆ ಬಾಲಿಗೆ ಬಾಣ್ತನ ಮಾಡ್ತೀವಿ ಅಂದ್ಬಿಟ್ಟು. ಅಯ್ಯೋ ನೆನ್ನೆನು ಓಸಿ ಕರೀನಿಲ್ಲ, ಬೋ ಹೋಗದ ಬಾ ಹೋಗದ ಅಂತ. ಸುಮ್ಮನಿರು. ಅಪ್ಪನೂ ಈಗ ನೋಡಿ ಪುಟ್ಟಿ ಹುಟ್ಟುತ್ತಾವಿಂದನವೇ ಒಂಥರ ಖುಷಿ ಆಗದೆ, ನೆಮ್ಮದಿ ಆಗದೆ ಸುಮ್ಕಿರವತ್ತಾಗೆ. ಹೆಂಗೋ ಇಲ್ಲೇ ಇರ್ತೀನಿ ಅಲ್ವಾ. ಅಯ್ಯೋ ಉಂಕತಿರು ಮಗ. ಅಯ್ಯೋ ನನಗೂ ಬೇಜಾರಾಯ್ತಿತ್ತು ಕಣೆ. ಹೆಂಗೋ ನನ್ನ ಪುಟಾಣಿ ಹುಟ್ಟುತ್ತಾವಿಂದ ನೆಮ್ಮದಿ ಆಗೋಯ್ತು ಮನೇಲಿ. ಅಯ್ಯೋ ನನ್ನ ಮುದ್ದು ಮಗಳು, ಮುದ್ದು ಮಗಳು ಹುಟ್ಟಿದ ತಕ್ಷಣ ಮನೇಲಿ ಚಂದಾಗೋಯ್ತು, ನಮ್ಮ ಚಂದಾಗೋಯ್ತು ಕಣವ ಇದು ಹುಟ್ಟಿದ ತಕ್ಷಣ. ಓ ನಂಗೆ ನೋಡೋದು ಇದು, ಓ ನಂಗೆ ನೋಡಿನೇ ಮಗಳೇ ನೀನು, ಓ ನಂಗೆ ನೋಡಿ ಮುದ್ದು ಮಗಳೇ ನೀನು, ಯಾಕಂಗೆ ನೋಡೋದು ಇದು? ನಾನು ನೋಡಿದ್ರೆ ನಾನು ನೋಡಿದ್ರೆ ಹೊಡೆದಾಕ್ಬಿಡ್ತೀನಿ ನಿನ್ನ, ಬಡ್ದಾಕ್ಬಿಡ್ತೀನಿ ನಿನ್ನ.
ಅವ ಹೋಗು, ಸುಮಾರು ತಗದೆ ಅಪ್ಪನ ಊಟ ಕೊಡಗೋ ಬೈತದೆ ಇನ್ನು. ಇಷ್ಟೊತ್ತಾದ್ರೂ ಊಟ ತಂದಿಲ್ವಲ್ಲ ಅಂದ್ಬಿಟ್ಟು. ಅಯ್ಯೋ ಹೋಯ್ತೀನಿ ಕಣವ ಅಂತಾನೆ ಬೈತಾನೆ ಮಗ. ಮಧ್ಯಾಹ್ನಕ್ಕೆ ಒಲೆ ಮೇಲೆ ಅಕ್ಕಿ ಹಾಕಿ ಮಡ್ಗೀನಿ, ಅನ್ನ ಬೆಚ್ಚಗಿರ್ತದೆ. ಹ್ಞೂ ಸಾರನ್ನು ಒಗಲೆ ಮೇಲೆ ಮಡ್ಗೀನಿ. ಹಾಂ ಒಂಚೂರ ನೀರು ಕಾಯ್ಸ್ಕೊಂಡು ಬತ್ತೀನಿ ಒಟ್ಟಿಗೆ ಒಂದು ಗಂಟೆ ಹೊತ್ತಿಗೆ ಊಟ ತೊತ್ತು ಬಂದ್ಬಿಡ್ತೀನಿ ಮಗ. ಹಿಂಗೆ ಹೋಗಿ ಹಿಂಗೆ ಊಟ ಕೊಟ್ಟು ಬಂದ್ಬಿಡ್ತೀನಿ. ನಿಮ್ಮ ಅಪ್ಪನೂ ಇರಕ್ಕೆ ಕೊಡಕ್ಕಿಲ್ಲ ಅಲ್ಲಿ ಮನೇಲಿ ಮಗ ಒಂದೇ ಇರ್ತದೆ, ಅದೇನು ಮಾಡ್ಕೊಂಡ್ರು ಹೋಗು ಹೋಗು ಅಂದ್ಬಿಟ್ಟು ಕಳಿಸ್ತದೆ ಕತೆ. ಹ್ಞೂ ಬತ್ತೀನಿ. ಹೊಲ ಉಳ್ತದಲ್ಲ, ಏನಾದ್ರು ಕಳೆ ಪಳೆ ಇದ್ರೆ ಒಂದೊಂದು ಎತ್ತಾಕ್ತೀನಿ ಒಂದ್ಗಳಿಗೆ. ಹಾಂ ಬಂದ್ಬಿಡೋನು. ಅಯ್ಯೋ ಹೋಗವ, ಏನು ಮಾಡಕ್ಕೆ ಪಾಪ ಅಪ್ಪ ಒಂದೇ ಸಾಕಾಯ್ತದೆ. ಅದೇನು ಈಗ ಒಲೆ ಮೇಲೆ ಅಕ್ಕಿ ಹಾಕಿನಿ ಅಂತ ಎಲ್ಲ ಇಕ್ಕ ಉಣ್ತೀನಿ ಅಂತ ಹೋಗು ಬರೋಗು, ಸಂಜೆಗೆ ಬರೋಗು ಏನಿಲ್ಲ. ಅಯ್ಯೋ ಸಂಜೆ ಗಂಟೆ ಇರಕ್ಕಿಲ್ಲ ಕಣವ, ಒಂದು ಎರಡು ಮೂರು ಗಂಟೆ ಗಂಟೆ ಇರ್ತೀನಿ, ಆಮೇಲೆ ಬಂದ್ಬಿಡ್ತೀನಿ. ಅಪ್ಪ ಒಂದೇ ಸಾಕಾಯ್ತದೆ ಕಣವ. ಹೊಲ ಉತ್ಬಿಟ್ಟು ನೀ ಆರು ಬಿಚ್ಚ ಹಾಕ್ಬಿಟ್ಟು ಆಮೇಲೆ ಕಳೆ ಎತ್ಬೇಕಾಯ್ತದೆ. ಅಪ್ಪ ಹೊಡ್ಕೊಳದಂಗೆ ಹೊಡ್ಕೊಳದಂಗೆ ನಾನು ಹಿಂದ್ಗಡೆ ಕಳೆ ಎತ್ಕೊಂಡ್ರೆ ಬಿರ್ನ ಆಯ್ತದೆ. ಅಪ್ಪ ನಾನು ಇಬ್ಬರು ಬಂದ್ಬಿಡ್ತೀವಿ. ಹ್ಞೂ ಪಾಪ ಅವರು ಸಾಕಾದಂಗೆ ಆಯ್ತದೆ ಅಪ್ಪನವೇ. ಎತ್ತಕೊಡು ಪಾಪ ಅಪ್ಪ ಒಂದೇ ಸಾಕಾಯ್ತದೆ. ಯಾರನ್ನಾರು ಕರ್ಕೊಂಡಿದ್ರೆ ಆಳ್ನೇ ಕಾಸೆ ಕೊಟ್ಬಿಡ್ಬೋದಾಯ್ತಲ್ಲ. ಅಯ್ಯೋ ಬೇಡ ಬಿಡವ, ಏನು ಮಾಡಕ್ಕೆ ಎಷ್ಟಾಗ್ಲಿಕ್ಕೆ ತಿರ್ಗಾ ಆಳ್ಗಳು ಬೇರೆ ಹೇಳ್ಕೊಂಡು ಕೂತ್ಕೊಂಡಿಯವ. ಅದೇ ಕಾಸಿದ್ರೆ ಯಾತ್ಕಾರ ಬಂಗೋಕಾಯ್ತದೆ ಸುಮ್ಕಿರುತ್ತದೆ. ಇನ್ನೇನು ಸಂಜೆ ಮೇಲೆ ಬೇಕಾದ್ರೆ ನೀರು ಕೊಟ್ಟನು ನಿನಗುವೆ ಮಗಿಗುವೆ. ಒಂದು ಕೋಳಿ ಗಿಳಿ ಅದಲ್ಲ ಮನೇಲಿ, ಒಂದು ಸುಮಾರು ಕರಿ ಕೋಳಿ ಅದಲ್ಲ, ಅದು ಕೂದಾಕಾಯ್ತದೆ. ಅಯ್ಯೋ ಮೊಟ್ಟೆ ಇಕ್ತದಲ್ಲ ಬಿಡವ, ಬೇಡ ಕುಯ್ಬೇಡ ಬಿಡು. ಅಯ್ಯೋ ಕವೆ ಕುಣ್ಸ್ಕೊಳ್ಳಿ ಅಂತ ಚೆನ್ನಾಗದೆ ಕರಿ ಕೋಳಿ ಹುಟ್ಟು ಹುಟ್ಟು ಚೆನ್ನಾಗಿದೆ ಅದ್ರದ್ದು. ಬಿಡವ ಇರ್ಲಂತೆ. ಅಯ್ಯೋ ಸುಮ್ಕಿರು, ಅಯ್ಯೋ ಸುಮ್ಮನೆ ಅವ್ರ ಇವ್ರು ಮಾತಾಡ್ಕೊಂಡು ನಿಂತ್ಕೊತಾರೆ ಕಣ ಕೋಳಿಗಳು. ಹಾಂ ಹಾಂ ಅಂತಾರೆ. ಅಯ್ಯೋ ಲೋಪರ್ ಮಾಡೋದು ಏನು ಬಿಟ್ಟಾರ ಕೋಳಿ ಮೇಯ್ಸಕ್ಕೂ ಬಿಡಕ್ಕಿಲ್ಲ, ಏನು ಅದರ್ಸ್ತಾರೆ ಕಣ್ಮಗ, ಕಲ್ ಕಲ್ಲೆಲ್ಲ ಹೊಡಿತಾರೆ. ಹೊಟ್ಟೆ ಊರಿಗೆ ಸಾಕ್ತಾಳಲ್ಲ ಅಂದ್ಬಿಟ್ಟು ಹೊಟ್ಟೆ ಊರಿಗೆ ಹಂಗೆ ಹಾಕ್ತಾರೆ. ಏನು ಮಾಡೋಕ್ಕೆ ಏನೋ ಇರ್ಲಿ ಸುಮ್ಕಿರು, ಜಾಸ್ತಿ ಬೇಡ. ಕರಿ ಕೋಳಿ ಚೆನ್ನಾಗದೆ ಮೊಟ್ಟೆ ಕೋಳಿ. ಸಂಜೆ ಮೇಲೆ ಕುಯ್ ಕೊಟ್ಟನು ಊಟ ಮಾಡುವೆ. ಈಗ ಒಂಚೂರು ಜೀರಿಗೆ ಪಜ್ಜಿ ಮಾಡೇವನಿ ಕಣ್ಮಗ. ಜೀರಿಗೆ ಪಜ್ಜಿ ಮಾಡಿದ್ದೇವ. ಹ್ಞೂ ಸರಿ ಕಣವ, ಆಯಿತು ಚೆನ್ನಾಗಿರ್ತದೆ ಕಣವ. ಹೆಂಗೆ ಮಾಡಿದೆ? ಅಯ್ಯೋ ಅದೇನು ಕಣ್ ಸುದ್ದಿಯವ, ಒಂದಿಷ್ಟಾಗಲ ಕಾಯಿ ಹಾಕೊಳ್ಳೋದು, ಒಂದೆರಡು ಈರುಳ್ಳಿ ಸಣ್ಣವು, ಸಾರು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ಎರಡು ಬೆಳ್ಳುಳ್ಳಿ, ಆಮೇಲೆ ಒಂದಿಷ್ಟು ಜೀರಿಗೆ ಖಾರಕ್ಕೆ ಹಾಕಬೇಕು, ಒಂದಿಷ್ಟಾಗಲ ಕಾಯಿ ಜೀರಿಗೆ, ಒಂದಿಷ್ಟು ಮೆಣಸು, ಒಂಚೂರು ಖಾರ ಪುಡಿ ಹಾಕೊಂಡು ಒಂದು ಹೆಸ್ರುಡಿಗೆ ಆರಿಸ್ಕೊಂಡು ಸಾಸಿವೆ ಕಾಳು ಕರ್ಬೇವಿನ ಸೊಪ್ಪು ಎಣ್ಣೆ ಬಿಟ್ಟು ಒಗ್ಗರಣೆ ಮಾಡಿ ಅದನ್ನು ಉಯ್ದ್ಬಿಟ್ಟು ಉಪ್ಪು ಹಾಕಿದ್ರೆ ಬೇಯ್ಕತ್ತದೆ. ನೀರು ಎಷ್ಟು ಬೇಕು ಒಂಚೂರು ಉಯ್ಕೊಳ್ಳೋದು, ತಳಗೋ ತಳಗೆ ಬೇಕಂದ್ರೆ ತಳಗೆ, ಗಟ್ಟಿಗೆ ಬೇಕಾದ್ರೆ ಗಟ್ಟಿಗೆ ಮಾಡ್ಕೊಂಡು ಉಂಡ್ರೆ ಚೆನ್ನಾಗಿರ್ತದೆ ಕಣ್ಮಗ. ಚೆನ್ನಾಗಿತ್ತೆ. ಏನು ನಾಲ್ಕು ದಿವಸದಲ್ಲಿ ಮಾಡಿದ್ರೆ ಅದೊಳಗೆ ಚೆನ್ನಾಗಿತ್ತು. ಅಪ್ಪನಿಗೆ ಒಂಚೂರು ಬಿಟ್ಕೊಟ್ಟೆ, ಚೆನ್ನಾಗದರ ಮೀ ನೀನು ಹೆಚ್ಚಾಗಿ ಮಾಡಿವೆ ಅಂತ ಅಂತಿತ್ತು. ಅದಕ್ಕೆ ಅಯ್ಯೋ ನೀನು ಉಂಡಿ ಇಲ್ವ ಅಂತ ಹಂಗೆ ಮಾಡ್ದೆ ಕಣ್ಮರೆ ಅಂತ ಅಂದೆ. ಹೋಗು ಸಿಕ್ಕಿಲ್ಲ ಅಪ್ಪ ಪಾಪ ಇಷ್ಟೊತ್ತಾಗದೆ ಹೋಗವ. ಸರಿ ಕಣವ ಆಯಿತು, ಬತ್ತೀನಿ ತಾಡು ಮತ್ತೆ ಹೋಗ್ಬಿಟ್ಟು. ಏನು ಏನು ನೀನು ನನ್ನ ಮಾತಾಡೋದು ನೀನು ವಾಡ್ದು ಬಿಡ್ತೀನಿ. ಏನ್ ಅಳೋದು ನೀನು, ಏನ್ ಅಳೋದು ನೀನು, ನಗದು ನೀನು ಅಂತ ಅಳಂಗಿಲ್ಲ ನಗಂಗಿಲ್ಲ ಮಗ. ಬತ್ತೀನಿ ಕಣವ, ಹುಷಾರು ಮಗಿನ ಕಡಿಕೆ. ಹ್ಞೂ ಆಯ್ತವ. ಅರ್ಧ ಗಂಟೆಯ ನಂತರ ಈ ಮಗಳೇ ಅವ್ವ ಇಲ್ಲಿ ಮನ್ಗಿರು, ಇತ್ಲು ಕಡೆ ಕೊಟ್ಟು ಬರ್ತೀನಿ. ಇಲ್ಲಿ ಮನಿಕ ಮಗಳೇ ನೀನು, ಇಲ್ಲಿ ಮನಿಕವ.
ಪುಟಿ ಪುಟಿ ಪುಟಿ. ಹಾಂ, ನನ್ನ ಮಗಳು. ಅಯ್ಯೋ ಮಗವ, ನನ್ನಂಗೆ ಅದಲ್ಲ ಮಗ. ಬಾ ಬಾ ಹೋಗದ, ಬುದ್ಧಿ ಕಲಿಸ್ನೇಬೇಕು. ನಾನು ಕುಟ್ಲೆ ಯಾವ ಥರ ನಳ ಬರ್ದಂಗೆ ಈಗ ನೋಡ್ಕೊ ಹೆಂಗೆ ಬರ್ದಾನೆ ಇದ್ದಳು. ಓದ್ಕೊಂಡು ಹೋಯ್ತೀನಿ ಮಗಿನೀಗ, ನೀನು ಅಂತ ಕಲಿಸ್ತೀನಿ. ಎಲ್ಲರೂ ಅಷ್ಟೊಂದು ಆಗಿರಿದ್ರು ನನ್ನ ಹೆಡ್ತಿಯ ಕಳಿಸ್ಕೊಡ್ಬೇಕು ಅನ್ನೋ ಬುದ್ಧಿ ಇಲ್ಲ ನೋಡು. ಸುಮ್ಮನೆ ಬಿಟ್ಟ ನಾನು ನನ್ನ ಮಗಳ ನಾನು ಎತ್ಕೊಬೈತೀನಿ. ಯಾರು ಹೇಳ್ಬೇಕು ನನಗೆ? ನನ್ನ ಮಗಳಲ್ವಾ? ಬಾ ಮಗಳೇ, ಬಾ ಮಗಳೇ, ಹೋಗೋದ ನಾವು. ಬಾ ಬಾ ಬಾ, ನಾನು ಸಾಕತ್ತೀನಿ ಬಾ ನಿನ್ನ, ಅವಳೇ ಸಾಕ್ಬೇಕಾಗಿಲ್ಲ ಬಾ ಬಾ ಬಾ. ಯಾಕೆ ಇದ್ರಕಂಡು ನಿನ್ನ? ನಾನು ನಿಮ್ಮ ಅಪ್ಪ ಕಣವ, ನಾನು ನಿಮ್ಮಪ್ಪ. ಬಾ ಬಾ, ನಿಮ್ಮ ಅವು ಬರೋದಕ್ಕೆ ಓಡೋಬಿಡದ ಬಾಯ್ಲಿ. ಆ ಬಡ್ಡಿಗೆ ಕಲಿಸ್ತೀನಿ, ದುರಾಂಕಾರ ಆಡ್ತಾವಳೆ, ಕಟ್ಕೊಂಡು ಗಂಡನ ಕುಟ್ ಬಾಳಕ್ಕೆ ಯೋಗ್ಯತೆ ಇಲ್ಲ. ನನ್ನ ಮಗ ಯಾಕಿರ್ಬೇಕು ಅಲ್ಲಿ? ಬವ್ವ ಬಾ ಹೋಗದ, ನಿನ್ನ ನಾನು ಸಾಕತ್ತೀನಿ ಬಾ. ನನ್ನ ಮಗಳು ನನ್ನಂಗೆ ಅವಳೆ, ನನ್ನಂಗೆ. ಬಾ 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 ಬಾ, ಮೊದಲು ಎಸ್ಕೇಪ್ ಆಗ್ಬಿಡೋದು ಇಲ್ಲಿಂದ.
ಇದೇನಿದು ಮಗ ಅಳ್ತಾನೆ ಇಲ್ಲ? ಯಾಕೆ ಮಗಳೇ, ಯಾಕೆ ಸುಮ್ಮನಾಗೋಯ್ತಲ್ಲ ನನ್ನ ಮಗ? ಆವು ಅಂತಾನೆ ಇಲ್ಲ ಮಗಳು. ಕದ್ದು ಮುಚ್ಚೆ ಆಟ ಆಡ್ತಿದೀಯಾ? ಆ ಕಣ್ಣು ಮುಚ್ಚಲೆ ಆಟ ಆಡ್ತಿದ್ದೀನಿ. ಬತ್ತಿನ ತಾಡ್ ಕೈ ತೊಳ್ಕೊಂಡು. ಆ ಮಗ ಲೋ ಚಿನ್ನು, ಇದನ್ನ ಅವ್ವ ಬಂದಿತ್ತ? ಅವ್ವ ಅವ್ವ, ಇದನ್ನ ಮಗ ಏನಾಯ್ತಿಲ್ಲಿ? ತೊಟ್ಲೆಲ್ಲ ಇದನ್ನ ನೋಡತ್ತಾಡಿರಿ. ಆ ತೊಟ್ಲಲ್ಲಿ ಇಲ್ವಲ್ಲ, ಹಂಗೆ ಇಕ್ಕ ಬರೋದ್ಕಿದೇನು ಎಲ್ಗೋಯ್ತು ಮಗ? ನಾವು ಬಂದು ಕರ್ಕೊಂಡು ಹೋಯ್ತಾ? ಅವ್ವ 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 ಅವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.